BJPಯವರು ಅಮಿತ್ ಶಾ ಅವರು ಏನೋ ಹೇಳಿಕೆ ಕೊಟ್ಟಿದ್ದಾರೆ ಅಂತೇಳಿ ಕಾಂಗ್ರೆಸ್ನವರು ಒಂದು ಆಂದೋಲನವನ್ನು ಮಾಡಿದ್ರು ಅವ್ರ ವಿರುದ್ಧವಾಗಿ. ಯಾವುದೇ ಪಕ್ಷದವರು ಮಾಡಿದ್ರೂ ಕೂಡ ಬಾಬಾ ಸಾಹೇಬ್ರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ನಾವೆಲ್ಲರೂ ಕೂಡ ಅದ್ರ ವಿರುದ್ಧ ಮಾತನಾಡಿದ್ದೇವೆ. ಈಗ BJPಯವರು ಮಾತನಾಡಿದ ಮೇಲೆ ನಂತರದಲ್ಲಿ ಈಗ ಶ್ರೀಮಾನ್ ಡಿ.ಕೆ. ಶಿವಕುಮಾರ್ ಅವರು ಮೊನ್ನೆ ದಿನ ಮಾತನಾಡುವಂಥ ಸಂದರ್ಭದಲ್ಲಿ, ಚರ್ಚೆಗಳ ಸಂದರ್ಭದಲ್ಲಿ, ವಿಚಾರವನ್ನು ಹೇಳುವಂಥ ಸಂದರ್ಭದಲ್ಲಿ ನಾವು ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕಲ್ಪಿಸಲೇಬೇಕಾದಂಥ ಅವಶ್ಯಕತೆ ನಮ್ಮ ಪಾರ್ಟಿಗೆ ದರ್ದಿದೆ. ಕಾಂಗ್ರೆಸ್ನವ್ರಿಗೆ ಅವ್ರ ಋಣ ಇದೆ ಕಾಂಗ್ರೆಸ್ ಮೇಲೆ, ಅದಕ್ಕೆ ಮುಸಲ್ಮಾನರಿಗೆ ನಾವು 4% ಮೀಸಲಾತಿಯನ್ನು ಕೊಡಬೇಕಾಗಿದೆ. ಒಂದು ಕೊಡಲಿಕ್ಕೆ ಅಡ್ಡಿಯಾದರೂ ಕೂಡ ಸಂವಿಧಾನದಲ್ಲಿ ಧರ್ಮಾತೀತವಾಗಿ ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗದೆ ಇರುವಂಥ ಸಂದರ್ಭ ಏನೋ ಸೃಷ್ಟಿಯಾದರೆ ಸಂವಿಧಾನವನ್ನು ಬದಲಾವಣೆ ಮಾಡೋ ಹಂತಕ್ಕೆ ಹೋಗಿ ಆದರೂ ನಾವು ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸಂವಿಧಾನ ತಿದ್ದಲಿಕ್ಕೆ, ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಯಾರಿಗಿದೆ? ರಾಷ್ಟ್ರ ಮಟ್ಟದಲ್ಲಿ ಸಂಸತ್ಗಿರ್ಬೋದು. ಡಿ.ಕೆ. ಶಿವಕುಮಾರ್ ಅವರು ಯಾವತ್ತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜಪ ಮಾಡ್ತಕ್ಕಂಥ ಪಕ್ಷ, ಜೈ ಭೀಮ್ ಅಂತೇಳಿ, ಜೈ ಕಾನ್ಸ್ಟಿಟ್ಯೂಷನ್ ಅಂತೇಳಿ ಅದ್ರ ಬಗ್ಗೆ ಯಾವಾಗಲೂ ಗುಣಗಾನ ಮಾಡ್ತಕ್ಕಂಥ ಅವರ ಗುರುಗಳು ರಾಜೀವ್ ಗಾಂಧಿ. ಪಾಪ ಪಾರ್ಲಿಮೆಂಟ್ನಲ್ಲಿ ಅವರು ಪ್ರಮಾಣವಚನ ಸ್ವೀಕರಿಸುವಂಥ ಸಂದರ್ಭದಲ್ಲಿ ಸಂಸತ್ ಸದಸ್ಯರಾಗಿ ಒಂದು ಕಡೆ ಕಾನ್ಸ್ಟಿಟ್ಯೂಷನ್ ಪುಸ್ತಕ, ಇನ್ನೊಂದು ಕಡೆ ಅದರ ಮೇಲೆ ಪ್ರಮಾಣ ಮಾಡಿ ನಾನು ಕಾನ್ಸ್ಟಿಟ್ಯೂಷನ್ ಉಳಿಸ್ತಕ್ಕಂಥವನು ಅಂತೇಳಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಪ್ರಿಯಾಂಕಾ ಗಾಂಧಿನೂ ಕೂಡ ಅದೇ ರೀತಿ ಮಾಡ್ತಾರೆ. ಆದರೆ ಈ ದೇಶಕ್ಕೆ ಒಬ್ಬ ದಲಿತ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಫಾಲೋವರ್ ಆಗಿ ಮತ್ತು ಅವರ ಮೀಸಲಾತಿಯನ್ನು ಬಳಸ್ಕೊಂಡು ಇವತ್ತು ಇಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ತತ್ಕ್ಷಣದಲ್ಲಿ ಇವತ್ತು ರಿಯಾಕ್ಷನ್ ಮಾಡಬೇಕಾಗಿತ್ತು ಡಿ.ಕೆ. ಶಿವಕುಮಾರ್ ಹೇಳಿಕೆ ಬಗ್ಗೆ. ಯಾಕೆ ಮೌನ ವಹಿಸಿದ್ದಾರೆ ರಾಷ್ಟ್ರದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತೇಳಿ ಅವ್ರನ್ನ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನಿವತ್ತು ಅವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವರ ಮನಸ್ಸು ಎಷ್ಟು ಕೊಳಕಾಗಿದೆ ಅಂದರೆ, ಜೊತೆಗೆ ಮೊದಲಿಂದನೂ ಕೂಡ ಅಂಬೇಡ್ಕರ್ ಅವ್ರಿಗೆ ವಿರೋಧಿಯಾಗಿದ್ದಂಥ ಪಕ್ಷ ಯಾವ್ದಾದ್ರು ಈ ದೇಶದಲ್ಲಿದ್ರೆ ಅದು ಕಾಂಗ್ರೆಸ್ ಪಕ್ಷ.
ಅವ್ರಿಗೆ ಚುನಾವಣೆ ಸಂದರ್ಭನೋ, ಸಂವಿಧಾನ ಬರೆಯುವಂಥ ಸಂದರ್ಭ, ಎಲ್ಲ ಸಂದರ್ಭದಲ್ಲೂ ಅವ್ರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದನ್ನೇ ಇತಿಹಾಸದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುಸ್ತಕದಲ್ಲಿ, ಭಾಷಣದಲ್ಲಿ ಹೇಳ್ಕೊಂಡು ಹೋಗ್ತಾರೆ. ನನ್ನ ಸಮಾಜ ಯಾವತ್ತೂ ಕೂಡ ಕಾಂಗ್ರೆಸ್ಸನ್ನು ನಂಬಬೇಡಿ, ನಂಬಿ ಮೋಸ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನು ಬಾಬಾ ಸಾಹೇಬ್ರು ಹೇಳ್ಕೊಂಡೇ ಬಂದಿದ್ದಾರೆ. ಆ ಕೆಲಸವನ್ನು ಡಿ.ಕೆ. ಶಿವಕುಮಾರ್ ಸಮೇತವಾಗಿ ಇವತ್ತು ಇಂದಿರಾ ಗಾಂಧಿ ಸಮೇತವಾಗಿ ಮಾಡ್ತಾ ಇದ್ದಾರೆ. ಇಂದಿರಾ ಗಾಂಧಿ ಏನು ಮಾಡಿದ್ರು? 1975ರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ ಇಂದಿರಾ ಗಾಂಧಿ ಸಂವಿಧಾನಕ್ಕೆ ಗೌರವ ಕೊಟ್ರಾ? ಈ ಕಾನ್ಸ್ಟಿಟ್ಯೂಷನ್ನ ಸಸ್ಪೆಂಡ್ ಮಾಡಿದ್ರು. 6 ವರ್ಷ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಮಾಡಿದ್ರು. 6 ವರ್ಷ ಇತ್ತ ಸಂವಿಧಾನದಲ್ಲಿ? ಆ ಸಂವಿಧಾನನೇ ಸಸ್ಪೆಂಡ್ ಮಾಡೋ ರೀತಿ ಮಾಡಿ ಅವ್ರು 6 ವರ್ಷ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ ಪ್ರಪ್ರಥಮವಾದಂಥ ಸಂವಿಧಾನ ವಿರೋಧಿ ಕೆಲಸ ಮಾಡಿರ್ತಕ್ಕಂಥ, ಕಾನೂನು ವಿರೋಧಿ ಕೆಲಸ ಮಾಡಿದಂಥವ್ರು ಶ್ರೀಮತಿ ಇಂದಿರಾ ಗಾಂಧಿಯವರು ಅಂತಕ್ಕಂಥ ಇತಿಹಾಸವನ್ನು ಕಾಂಗ್ರೆಸ್ನವ್ರಿಗೆ ಮತ್ತೆ ಮತ್ತೆ ನಾವೆಲ್ಲ ನಿಮ್ಗೇನಾರ ಜ್ಞಾಪಿಸ್ಬೇಕಾ ಸ್ವಾಮಿ ಡಿ.ಕೆ. ಶಿವಕುಮಾರ್ ಸ್ವಾಮಿ ಸಾಹೇಬ್ರೆ? ಈ ದೇಶದಲ್ಲಿ ನೀವೇನಾದ್ರೂ ಇವತ್ತು ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದೀರಿ, ದೇಶದಲ್ಲಿ ಗುರುತಿಸ್ಕೊಂಡಿದ್ದೀರಿ ಅಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನನೇ ಮೂಲ ಕಾರಣ ಅಂತಕ್ಕಂಥದ್ದನ್ನ ಇವತ್ತು ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಯಾವತ್ತು ಮನುಸ್ಮೃತಿಯಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನ ಬಂತು, ಅವತ್ತು ಡಿ.ಕೆ. ಶಿವಕುಮಾರ್ ಈ ದೇಶದಲ್ಲಿ, ರಾಜ್ಯದಲ್ಲಿ ಶೂದ್ರ ವರ್ಗದಲ್ಲಿ ಹುಟ್ಟಿದ್ರು ಕೂಡ ಇವತ್ತು ಅತ್ಯುನ್ನತವಾದಂಥ ಹುದ್ದೆ ಅಲಂಕರಿಸಿದ್ರೆ ಅದಕ್ಕೆ ಇವತ್ತು ಸಂವಿಧಾನ ಕಾರಣ ಅನ್ನೋದನ್ನ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಅರ್ಥ ಮಾಡ್ಕೋಬೇಕು. ಇಂದಿರಾ ಗಾಂಧಿ ಅವರೇನು ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದ್ರು, ಇವತ್ತು 99 ಬಾರಿ ಈ ದೇಶದಲ್ಲಿ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಬಂದು 78 79 ವರ್ಷ ಇತಿಹಾಸದಲ್ಲಿ ಯಾರಪ್ಪ 98 ಬಾರಿ ಸಂವಿಧಾನವನ್ನು ತಿದ್ದಿರೋರು? VP Singh ತಿದ್ದಿದಾರ? ಮೊರಾರ್ಜಿ ದೇಸಾಯಿ ತಿದ್ದಿದ್ರ? ಯಾರು ತಿದ್ದಿದ್ದಾರೆ? ನಮ್ಮ ಇತ್ತೀಚಿನ ನರೇಂದ್ರ ಮೋದಿ ಅವರು ಒಂದೇ ಒಂದು ಆರ್ಟಿಕಲ್ ತಿದ್ದಿದಾರ? 10 ವರ್ಷ, 11 ವರ್ಷ, 12 ವರ್ಷ ಆಗಿ 11 ವರ್ಷ ಪ್ರಾರಂಭ ಮುಗ್ದಿದೆ ಅವ್ರು ಪ್ರೈಮ್ ಮಿನಿಸ್ಟರ್ ಆಗಿ, ಒಂದೇ ಒಂದು ಆರ್ಟಿಕಲ್ಲು. ನೀವು 99 ಆರ್ಟಿಕಲ್ ತಿದ್ದಿದ್ರಲ್ಲ, ನೆಹರು ಕಾಲದಿಂದ ಹಿಡಿದು ಇಂದಿರಾ ಗಾಂಧಿ, ಮನಮೋಹನ್ ಸಿಂಗ್ ಅವ್ರಿಗೂ ತಿದ್ದಿದ್ರಲ್ಲ 99. ಯಾರು ಅಪಮಾನ ಮಾಡ್ತಾ ಇರೋ ಸಂವಿಧಾನಕ್ಕೆ? ನೀವಲ್ವಾ ಡಿ.ಕೆ. ಶಿವಕುಮಾರ್ ಅವರೇ? ನೀವು ಮೀಸಲಾತಿ ಕೊಡೋದು, ನಿಮ್ಗೆ ಓಟ್ ಹಾಕೋದು, ನಿಮ್ಗೆ ಅವ್ರನ್ನ ಗಳಿಸ್ಕೊಳ್ಳೋದು ಅದು ಬೇರೆ ವಿಚಾರ. ನೀವು ಓಲೈಸ್ಕೊಳ್ಳಿ ಚುನಾವಣೆಗೋಸ್ಕರ, ಮತಕ್ಕಾಗಿ ಒಂದು ಸಮಾಜ ಧರ್ಮವನ್ನು ಓಲೈಸ್ಕೊತೀರ. ಆದರೆ ಸಂವಿಧಾನ ವಿರೋಧಿ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ನೀವು ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥವ್ರ? ಏನಪ್ಪ ಪ್ರಿಯಾಂಕಾ ಗಾಂಧಿ ಅವರೇ, ಪ್ರಿಯಾಂಕಾ ಗಾಂಧಿ ಸಾರಿ, ಪ್ರಿಯಾಂಕ್ ಖರ್ಗೆ ಅವರೇ, ಏನು ಮಾಡ್ತಾ ಇದ್ದೀರಿ ನೀವು? ಪಾಪ ಕಾಂಗ್ರೆಸ್ಸು ಮತ್ತು ಸಂವಿಧಾನ ಅಂಬೇಡ್ಕರ್ ಅವರು ಅನುಯಾಯಿಗಳು ಖರ್ಗೆ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಏನು ಮಾಡ್ತಿದ್ದೀರಿ? ಮೊನ್ನೆಯಿಂದ ಡಿ.ಕೆ. ಶಿವಕುಮಾರ್ ಅಂತ ಹೇಳಿಕೆ ಕೊಟ್ಟರಲ್ಲ, ಯಾವುದೋ ಒಂದು ಸಮಾಜಕ್ಕೆ ರಿಸರ್ವೇಷನ್ ಕೊಡೋಕ್ಕೆ ನಾವು ಸಂವಿಧಾನವನ್ನಾದರೂ ಬದಲಾವಣೆ ಮಾಡೋ ಹಂತಕ್ಕೆ ಹೋದ್ರೂ ಸರಿಯೇ ನಾವು ಕೊಡ್ತೀವಿ ರಿಸರ್ವೇಷನ್ ಅಂತ ಹೇಳೋರಲ್ಲ ಡಿ.ಕೆ. ಶಿವಕುಮಾರ್. ಇದಕ್ಕೆ ನಾವು SC ST Janata Dal ಇಡೀ ರಾಜ್ಯದ ವಿಭಾಗ ಖಂಡಿಸ್ತಾ ಇದೆ ಇವತ್ತು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇವತ್ತು ರಾಜ್ಯದಾದ್ಯಂತ ಎಲ್ಲ ನನ್ನ ಪಕ್ಷದ SC ವಿಭಾಗದ ಮತದಾರರಿಗೆ, ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಜಿಲ್ಲಾಧ್ಯಕ್ಷರುಗಳಿಗೆ ಕರೆ ಕೊಡ್ತಾ ಇದ್ದೇನೆ ಈ ಪತ್ರಿಕಾಗೋಷ್ಠಿ ಮುಖಾಂತರ. ಶುಕ್ರವಾರ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ SC ವಿಭಾಗದ ಎಲ್ಲ ಮುಖಂಡರು, ಕಾರ್ಯಕರ್ತರುಗಳು ಡಿ.ಕೆ. ಶಿವಕುಮಾರ್ ವಿರುದ್ಧವಾಗಿ ಮತ್ತು ಅವರ ರಾಜೀನಾಮೆಗೆ ಒತ್ತಾಯಿಸಿ, ಅವರ ಹೇಳಿಕೆಯನ್ನು ಖಂಡಿಸಿ, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಆ ಸಂವಿಧಾನದ ಪರವಾಗಿ ಅವರ ಹೇಳಿಕೆಯನ್ನು ಖಂಡಿಸಿ ಇವತ್ತು ಎಲ್ಲರೂ ಕೂಡ ಪ್ರತಿಭಟಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎಲ್ಲಿದೆ ಅದೇ ಜಾಗದಲ್ಲಿ ಹೋಗಿ ನನ್ನೆಲ್ಲ ಮುಖಂಡರು, ಕಾರ್ಯಕರ್ತರುಗಳು ಪ್ರತಿಭಟನೆ ಮಾಡಬೇಕು. ನಾವು ಕೂಡ ಶುಕ್ರವಾರ ಇವತ್ತು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡ್ತೇವೆ. ಡಿ.ಕೆ. ಶಿವಕುಮಾರು ಈ ಹೇಳಿಕೆಯನ್ನು ವಾಪಸ್ ಪಡಿಬೇಕು. ಜೊತೆಗೆ ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ತತ್ಕ್ಷಣದಿಂದ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದನ್ನ ನಾವು SC ವಿಭಾಗದ JDSನ ವತಿಯಿಂದ ಇವತ್ತು ನಾವು ಒತ್ತಾಯವನ್ನು ಮಾಡಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ನನ್ನ ಮಾಧ್ಯಮದ ಮಿತ್ರರೇ, ಇವತ್ತು ಡಿ.ಕೆ. ಶಿವಕುಮಾರ್ ಹೇಳಿಕೆ ನಮಗೆ ಅಪಾರವಾದಂಥ ನೋವುಂಟು ಮಾಡಿದೆ, ಬೇಸರ ಉಂಟು ಮಾಡಿದೆ. ಈ ದೇಶಕ್ಕೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ತಂದು ಅಚ್ಚುಕಟ್ಟಾದಂಥ ಪ್ರಪಂಚಕ್ಕೆ ಮಾದರಿಯಾಗಿರ್ತಕ್ಕಂಥ ಸಂವಿಧಾನವನ್ನು ಇವರು ಪದೇ ಪದೇ ತಿರ್ಸಲಿಕ್ಕೆ, ತಿದ್ದಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ಸನ್ನು ನಾವು ವಿರೋಧಿಸ್ತೇವೆ ಅಂತಕ್ಕಂಥದ್ದನ್ನ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಕೂಡಲೇ ಈ ರಾಜ್ಯದ ದಲಿತ ಸಮಾಜದ ಮತ್ತು ಎಲ್ಲ ವರ್ಗದ ಸಮಾಜದ ಈ ದೇಶದ ಜನರನ್ನ ಕ್ಷಮೆಯನ್ನು ಕೋರಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.